ಕುಶಾಲನಗರ ಮತ್ತು ಪೊನ್ನಂಪೇಟೆ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಅಭಿವೃದ್ಧಿಗೆ ಪ್ರಸಕ್ತ ಸಾಲಿನ ಬಜೆಟ್ನಲ್ಲೇ ಅನುದಾನ ಒದಗಿಸಲಾಗುವುದು ಎಂದು ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭರವಸೆ ನೀಡಿದ್ದಾರೆ. ಕರ್ನಾಟಕ ಸುವರ್ಣ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಕನ್ನಡ ಸಿರಿ ಸ್ನೇಹ ಬಳಗದ 50ನೇ ಕಾರ್ಯಕ್ರಮವಾಗಿ ಕುಶಾಲನಗರ ಸಹಕಾರ ಭವನದಲ್ಲಿ ಮಂಗಳವಾರ ನಡೆದ ಮಾಜಿ ಮುಖ್ಯಮಂತ್ರಿ ದಿವಂಗತ ಆರ್. ಗುಂಡೂರಾವ್ ನುಡಿನಮನ ಹಾಗೂ ಮಾಜಿ ಸಿಎಂ ದಿವಂಗತ ವೀರೇಂದ್ರ ಪಾಟೀಲರ ಜನ್ಮ ಶತಮಾನೋತ್ಸವ ಕುಶಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ದಿನೇಶ್ ಗುಂಡೂರಾವ್ ಮಾತನಾಡಿದರು. ಕೊಡಗಿನ ಸರ್ವತೋಮುಖ ಅಭಿವೃದ್ಧಿ ನನ್ನ ಜವಾಬ್ದಾರಿ ಹಾಗೂ ಕರ್ತವ್ಯ ಎಂದ ಸಚಿವರು, ಅಭಿವೃದ್ಧಿಯ ಅನುದಾನ ಗ್ಯಾರಂಟಿಗೆ ಬಳಕೆಯಾಗುತ್ತಿದೆ ಎಂಬ ವಿಪಕ್ಷಗಳ ಆರೋಪಕ್ಕೆ ಕುಟುಕಿದರು. ಗ್ಯಾರಂಟಿ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಒತ್ತು ನೀಡುತ್ತಿದ್ದೇವೆ ಎಂದರು. ಕೊಡಗು ವಿವಿ ಉಳಿಯಬೇಕೆನ್ನುವ ದೃಷ್ಟಿಯಲ್ಲಿ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದು ದಿನೇಶ್ ಗುಂಡೂರಾವ್ ಹೇಳಿದರು.
ಆ ಊರಿನ ವಿಷಯದ ಬಗ್ಗೆ ಇನ್ನು ಹೆಚ್ಚು ಆ ಕಳಕಳಿ ಕಾಳಜಿಯನ್ನು ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ಕೂಡ ನಾಂದಿ ಆಗುತ್ತೆ ಅಂತ ಹೇಳಿದ್ರು. ಕೆಲವು ವಿಷಯಗಳನ್ನ ಅವ್ರು ಹೇಳಿದ್ದಾರೆ. ಏನು ನಮ್ಮ ತಂದೆಯವರ ಕಾಲದಲ್ಲಿ ಆದಂಥ ಕೆಲಸ ಕಾರ್ಯಗಳು. ಈಗ ಅದು ಹೇಳಿದ ಜೊತೆಯಲ್ಲಿ ಏನಂತ ಹೇಳಿದ್ರೆ, ಅವ್ರ ಅರ್ಥ ನಿಮ್ಮ ತಂದೆಯವರು ಮಾಡಿದ್ರೆ ನೀವೇನ್ ಮಾಡಿದ್ದೀರ ಅಂತ ಕೇಳುವಂಥದ್ದಕ್ಕೋಸ್ಕರ ಹೇಳಿದಂಗೆ ಅನ್ನಿಸ್ತಾ ಇದೆ. ಬಹಳ ಜಾಣ್ಮೆಯಿಂದ, ಹುಷಾರಿಂದ ಎಲ್ಲರೂ ಕೂಡ ಹೇಳಿದ್ದಾರೆ. ಖಂಡಿತವಾಗಿಯೂ ಅದು ನಮ್ಮ ಡ್ಯೂಟಿ. ನಮ್ಮ ಊರಿಗೆ ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ, ನಮ್ಮ ಡ್ಯೂಟಿ, ಅದು ನಮ್ಮ ಕರ್ತವ್ಯ. ಅದನ್ನು ಖಂಡಿತವಾಗಿಯೂ ಮಾಡಲೇಬೇಕಾಗ್ತದೆ. ಈಗ ಅವರು ಈ ನಮ್ಮ ಕುಶಾಲನಗರದ ತಾಲೂಕು ಆಸ್ಪತ್ರೆ ವಿಚಾರ ಹೇಳಿದ್ದಾರೆ. ಇದು ತಾಲೂಕು ಆದ್ಮೇಲೆ ಹೊಸ ತಾಲೂಕು ಆಸ್ಪತ್ರೆ, 100 ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅಂತ ಕೂಡ ಬೇಡಿಕೆ ಮತ್ತು ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ನಾನು ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ, ಖಂಡಿತವಾಗಿಯೂ ಆ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಬೆಳೆದಿರುವಂಥ ಊರು, ಬೆಳೀತಾ ಇರುವಂಥ ಊರು ಮತ್ತು ಬಹಳಷ್ಟು ಜನರಿಗೆ ಸಂಪರ್ಕದಲ್ಲಿರುವಂಥ ಊರು. ಅದರಿಂದ ಇಲ್ಲಿ ಏನೇ ಸೌಲಭ್ಯ ಬಂದ್ರೆ ಸುತ್ತಮುತ್ತ ಅನೇಕ ಜನರಿಗೆ ಇದರಿಂದ ಅನುಕೂಲ ಆಗ್ತದೆ. ಅದರಿಂದ ಕೇವಲ ಇಲ್ಲಿಯ ಜನರಿಗೆ ಮಾತ್ರ ಅಲ್ಲ, ಅಕ್ಕಪಕ್ಕ ತಾಲೂಕಿನವರು ಕೂಡ.
ಪುಷ್ಪಾ ಶಿವರಾಮ್ ರೈ ಬರೆದ ತಂಬೆಲರು ಕೃತಿಯನ್ನು ಸಂಸದ ಯದುವೀರ್ ಅನಾವರಣ ಮಾಡಿದರು. ಕೇಂದ್ರ ಸರ್ಕಾರ ಕೊಡಗಿನ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಬಜೆಟ್ನಲ್ಲಿ ವಿಶೇಷ ಅನುದಾನ ಕಲ್ಪಿಸಿದೆ. ಕೊಡಗಿನ 50 ಪ್ರವಾಸಿ ತಾಣಗಳಲ್ಲಿ ಮೂಲಸೌಕರ್ಯಗಳೊಂದಿಗೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡಲಾಗುತ್ತಿದೆ. ಪ್ರವಾಸಿಗರಿಗೆ ಎಲ್ಲಾ ರೀತಿಯ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದು ಸಂಸದರು ಹೇಳಿದರು. ಕೊಡಗು ವಿವಿ ಉಳಿಸಲು ಸರ್ಕಾರಕ್ಕೆ ಸಲಹೆ ನೀಡಿದ ಸಂಸದರು, ಇದಕ್ಕಾಗಿ ಎಲ್ಲ ಸಹಕಾರ ನೀಡುವುದಾಗಿ ಹೇಳಿದರು.
ಸಿಗ್ತಾ ಇಲ್ಲ ಅಂತ ಅದಕ್ಕೆ ವೇದಿಕೆ ಮೂಲಕನೇ ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಹೇಳಿ, ಅದು ಯಾರು ಮೂಲಕ ನೀವು ನಮ್ಮನ್ನು ಸಂಪರ್ಕ ಮಾಡಕ್ಕೆ ಹೋಗಿದ್ದೀರಾ. ಅದಕ್ಕೆ ಸಾಮಾಜಿಕ ಜಾಲತಾಣ ಇರ್ಬೋದು, ಕೊಡಗಿನ ಕಚೇರಿ ಇರ್ಬೋದು, ಮೆಡಿಸಿನ್ ಕಚೇರಿಯಲ್ಲಿ ಬಹಳ ಸ್ಪಷ್ಟವಾಗಿ ನಮ್ಮ ಸಂಪರ್ಕ ಮಾಡುವಂಥದ್ದು ಯಾವ ರೀತಿ ಮಾಡಬೇಕು ಅಂತ ನಾವು ಎಲ್ಲ ಕಡೆ ಹರಡಿಸುವಂಥ ಕೆಲಸ ಮಾಡಿದ್ದೀವಿ. ಇದು ಯಾರು ನಿಮಗೆ ಸಂಪರ್ಕ ಮಾಡುವಂಥದ್ದು ಅವಕಾಶ ಕೊಟ್ಟಿಲ್ಲ ಅಂತ ದಯವಿಟ್ಟು ಹೇಳಿ, ಅವ್ರ ಮೇಲೆ ಕ್ರಮವನ್ನು ತಗೊಳ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ
ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಮಾತನಾಡಿ, ಕೂಡಿಗೆಯ ಕ್ರೀಡಾ ಶಾಲೆಗೆ ಗುಂಡೂರಾವ್ ಹೆಸರನ್ನು ನಾಮಕರಣ ಮಾಡಬೇಕೆಂದು ಮನವಿ ಮಾಡಿದರು. ಸಚಿವರು ತಮ್ಮ ಪ್ರಭಾವ ಬಳಸಿ ಕೊಡಗು ವಿವಿ ಉಳಿಸುವಂತಾಗಬೇಕೆಂದು ರಂಜನ್ ಮನವಿ ಸಲ್ಲಿಸಿದರು.
ಜಿಲ್ಲೆಗೆ ಮತ್ತು ಮೈಸೂರು ಜಿಲ್ಲೆಗೆ ಕೊಡುಗೆಯಾಗಿ ಕೊಟ್ಟಂಥವ್ರನ್ನ ಸ್ಮರಿಸುವಂಥ ದಿವಸ ಅಂತ ಕೂಡ ತಪ್ಪಾಗಲ್ಲ. ಹಾರಂಗಿ ಡ್ಯಾಮನ್ನು ಕಟ್ಟಿ ಕೊಡಗು ಮತ್ತು ಮೈಸೂರು ಜಿಲ್ಲೆಗೆ ರೈತರಿಗೆ ಅನ್ನ ಕೊಡುವಂತಹ ಕೆಲಸವನ್ನು ಮಾಡಿದ್ದನ್ನು ಸ್ಮರಿಸುವ ದಿವಸವಾಗಿ ಇವತ್ತು ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಅವರ ನೆನಪಿಗೋಸ್ಕರವಾಗಿ ಈ ಕಾರ್ಯಕ್ರಮ.
ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹಾರಂಗಿ ಜಲಾಶಯದ ನಾಲೆಗಳ ಆಧುನೀಕರಣ ಇನ್ನಿತರ ಅಭಿವೃದ್ಧಿಗೆ ಈ ಬಾರಿಯ ಬಜೆಟ್ನಲ್ಲಿ 150 ಕೋಟಿ ನೀಡುವುದಾಗಿ ಸಿಎಂ ಹೇಳಿದ್ದಾರೆ ಎಂದರು. ಕುಡಿಯುವ ನೀರಿಗೆ ಒಳಚರಂಡಿ ಹಾಗೂ ಪುರಸಭೆ ಕಟ್ಟಡಕ್ಕೆ ಅನುದಾನದ ಭರವಸೆ ನೀಡಿದ್ದಾರೆ ಎಂದ ಮಂತರ್, ಜಿಲ್ಲೆಯಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳ ಕೊರತೆ ತುಂಬಲು ಸರ್ಕಾರಕ್ಕೆ ಮನವಿ ಮಾಡಿದರು. ಪುರಸಭಾ ಆವರಣದಲ್ಲಿ ಗುಂಡೂರಾವ್ ಪುತ್ಥಳಿ ನಿರ್ಮಿಸಲಾಗುತ್ತಿದೆ ಎಂದು ಅವರು ಹೇಳಿದರು.
ಏನು 62ನೇ ಇಸ್ವಿಯಿಂದ ಪ್ರಾರಂಭ ಆಗಿ 89ನಲ್ಲಿ ನನ್ನ ಕಮಿಷನ್ ಆಗಿರುವಂಥ ಸಂದರ್ಭದಲ್ಲಿ ಆವಾಗ ಅಷ್ಟು ವರ್ಷ ಬೇಕಾಗಿತ್ತು ಈಗಾಗಲೇ ಒಂದು ಡ್ಯಾಮ್ ಕಟ್ಟಕ್ಕೆ ಅಂತ ಸಂದರ್ಭದಲ್ಲಿ ಅವ್ರ ತ್ಯಾಗ. ಹಲವಾರು ಸಚಿವರುಗಳು ಬಂದಿದ್ರು, ನೀರಾವರಿ ಸಚಿವರುಗಳು ಮಾತ್ರ. ನೀವು ಹೇಳ್ದಂಗೆ ಆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರು, ಅದೇ ರೀತಿ ನಮ್ಮ ನೀರಾವರಿ ಸಚಿವರು ಇಬ್ಬರು ಡೆಲ್ಲಿಲಿ ಜಲಶಕ್ತಿ ಸಚಿವರ ಒಂದು ಮೀಟಿಂಗ್ ಇರೋದ್ರಿಂದ ಅವ್ರು ಅಲ್ಲಿ ಅವ್ರ ನೇತೃತ್ವದಲ್ಲಿ ಹಾರಂಗಿಗೆ, ನಮ್ಮ ಹಾರಂಗಿ ಅಚ್ಚುಕಟ್ಟಿಗೆ ಸುಮಾರು 150 ಕೋಟಿ ಅನುದಾನ ಈ ಸಾಲಿನಲ್ಲಿ ಕೊಡಲಿಕ್ಕೆ ಅವ್ರು ತಯಾರು ಮಾಡಿದ್ದಾರೆ. ಲೋ ಲೈನ್ ವೆಚ್ಚ ಇರ್ಬೋದು, 50 ಕೋಟಿ ವೆಚ್ಚದಲ್ಲಿ ಡಿಸ್ಟ್ರಿಬ್ಯೂಟರ್, 18 ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಹೊಸ ಲೈನಿಂಗ್ 7ರಿಂದ 14 ಕಿಲೋಮೀಟರ್ಗೆ 78 ಕೋಟಿ ಪ್ಲಸ್ ಹೇಮಾವತಿ ಭಾಗದಲ್ಲೂ ಅಂದಾಜಿಗೆ 150 ಕೋಟಿ ಕಾಮಗಾರಿಯನ್ನು ಈ ವರ್ಷ ಈ ಸಾಲಿಗೆ ಕೊಡಲಿಕ್ಕೆ ಅವರು ಒಪ್ಕೊಂಡು, ನನ್ನ ಅನಿಸಿಕೆ ಇನ್ನು ಒಂದು 2-3 ವಾರದಲ್ಲಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಆ ಕಾಮಗಾರಿಗಳು ಬರ್ತವೆ. ವಿಶೇಷವಾಗಿ ಕುಶಾಲನಗರ ತಾಲೂಕಿಗೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಹಲವಾರು ಹೋರಾಟಗಾರರ ಜಯಂತಿ ಅವರೇ, ಚಂದ್ರಕಲಾ ಮೇಡಮ್ ಇರ್ಬೋದು, ವಿ.ಪಿ. ಶಶಿಧರ್ ಇರ್ಬೋದು, ನಮ್ಮ ಮುಖ್ಯ
ಕನ್ನಡ ಸಿರಿಸ್ನೇಹ ಬಳಗದ ಅಧ್ಯಕ್ಷ ಬಿಎಸ್ ಲೋಕೇಶ್ ಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಜಿ ಶಾಸಕ ಕೈಲಾಶನಾಥ ವೀರೇಂದ್ರ ಪಾಟೀಲ್, VN Vasanthakumar, VP Shashidhar, RK Nagendra Babu, KP Chandrakala, Sharavanakumar, MK Dinesh ಅವರುಗಳಿಗೆ ಕುಶಲ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ನೀರು ಬಳಕೆದಾರರ ಮಹಾಮಂಡಲ ಅಧ್ಯಕ್ಷ ಚೌಡೇಗೌಡ, ಪುರಸಭಾ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.